Guys, welcome back with another videos. ನಾನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ರಿಲೇಟೆಡ್ ಒಂದಿಷ್ಟು ಅಪ್ಡೇಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ. ಒಂದು ರೀತಿ ರೂಮರ್ಸ್ ಅಂತ ಅನ್ಕೊಳ್ಳಿ. ತುಂಬ ಜನ ಫೋಟೋ ಮತ್ತು ವೀಡಿಯೋಗಳನ್ನ ಶೇರ್ ಮಾಡಿಬಿಟ್ಟು ಇದ್ರ ಬಗ್ಗೆ ಮಾತಾಡಿದ್ರಿ. ಸೊ ಅದ್ರ ಬಗ್ಗೆ ಇರುವಂಥ ವಿಷಯಗಳು. ಆ್ಯಂಡ್ ಇವಾಗ ಒಂದು ವಿಷಯ ಏನಪ್ಪ ಅಂದರೆ, ನಿಮ್ಗೆ ಗೊತ್ತಿರ್ಬೋದು, ಹೋದ ವಾರ ಕೂಡ ಒಂದು ಅಪ್ಡೇಟ್ ಸಿಕ್ಕಿತ್ತು, Wild Card Entry ಆಗ್ತಿದೆ ಬಿಗ್ ಬಾಸ್ ಸೀಸನ್ 11ಗೆ ಅಂತ. ಬಟ್ ಯಾರು ಏನು ಕತೆ ಅನ್ನೋ ಬಗ್ಗೆ ಒಂದು ಏನು ಕ್ಲೂ ಇರಲಿಲ್ಲ. ಬಟ್ ಇವಾಗ ಒಂದು ರೂಮರ್ಸ್ ಏನಪ್ಪ ಅಂದರೆ, ಶೋಭಾ ಶೆಟ್ಟಿ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಆಗ್ತಾರೆ ಅಂತ ಬರ್ತಿರುವಂಥದ್ದು. ಶೋಭಾ ಶೆಟ್ಟಿ ಅವರು ನಿಮಗೆ ಫೋಟೋ ಹಾಕಿದ್ದೀನಿ, ನೋಡ್ಬೋದು. ಇವರು ಆ್ಯಕ್ಚುಲಿ ತೆಲುಗು ಬಿಗ್ ಬಾಸ್ ಅನ್ಸುತ್ತೆ. ಆ್ಯಕ್ಚುಲಿ ಸಕ್ಕತ್ತಾಗಿ ಗೇಮ್ ಆಡ್ತಾರೆ, ಸಕ್ಕತ್ತಾಗಿ ಮಾತಾಡ್ತಾರೆ. ಇನ್ಫ್ಯಾಕ್ಟ್ ಆ ಸೀಸನ್ ಸಕ್ಕತ್ತಾಗಿ ಸೌಂಡ್ ಮಾಡಿರೋ ಅಂತ ಹೇಳ್ಬೋದು. ಪರ್ಸ್ನಲಿ ನನಗನ್ಸಿದ್ದೇನಪ್ಪ ಅಂದರೆ, ಇವರು ಕನ್ನಡ ಬಿಗ್ ಬಾಸ್ ಯಾಕೆ ಗುರು ಕರ್ಕೊಬಂದಿಲ್ಲ ಇವ್ರನ್ನ ಅಂತ ಅನಿಸಿತ್ತು. ಆ ಲೆವೆಲ್ಗೆ ಗೇಮ್ ಮತ್ತು ಮಾತಿತ್ತು. ಇವ್ರು ಏನಾದ್ರು ಬಿಗ್ ಬಾಸ್ ಸೀಸನ್ 11ಗೆ ಬಂದರು ಅಂದರೆ ನೆಕ್ಸ್ಟ್ ಲೆವೆಲ್ ಗೇಮ್ ಪ್ಲ್ಯಾನ್ ಇರುತ್ತೆ. ಆ್ಯಂಡ್ ಇವಾಗ ನಿಮ್ಗೆ ಗೊತ್ತಿರೋ ಹಾಗೆ ನಮ್ಮ ಬಿಗ್ ಬಾಸ್ ಸೀಸನ್ 11ರಲ್ಲಿ ಅಷ್ಟು ಮಟ್ಟಿಗೆ ಹೆಣ್ಮಕ್ಳು ಸ್ಟ್ರಾಂಗಾಗಿ ಕಾಣಿಸ್ಕೊತಿಲ್ಲ. ಎಲ್ಲ ಒಂದು ಕಡೆ ಇನ್ನೊಬ್ರಿಗೆ ಡಿಪೆಂಡ್ ಆಗಿದ್ದಾರೆ ಅಂತ ಅನ್ಸುತ್ತೆ, ಅಥವಾ ಏನು ವೀಕ್ ಆದೋ ರೀತಿ ಕಾಣಿಸ್ತಿರುವಂಥದ್ದು. ಒಂದು ವ್ಯಾಲಿಡ್ ರೀಸನ್ ಇಟ್ಕೊಂಡು ಒಂದು ವಾಯ್ಸ್ ರೈಸ್ ಮಾಡೋದಾಗ್ಬೋದು, ಗೇಮ್ ಅಂತ ಬಂದಾಗ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಡುವಂಥದ್ದು, ಅದು ಕೂಡ ಗಂಡು ಮಕ್ಳಿಗೆ ಪೈಪೋಟಿ ಕೊಡೋ ರೀತಿ ಗೇಮ್ಗಳು ಆಡುವಂಥದ್ದು, ಇದೆಲ್ಲ ಸ್ವಲ್ಪ ಕಡಿಮೆ ಇದೆ, ಓಕೆನಾ. ಬಟ್ ಶೋಭಾ ಶೆಟ್ಟಿ ಅವರು ಇದ್ದಾರೆ, ಇವರಂತೂ next level player and heavy Telugu big ಬಾಸಲ್ಲಿ heavy sound ಮಾಡಿರು. ಇವಾಗ ಇವ್ರು ಬರ್ತಾರೆ ಅನ್ನೋ ಒಂದು ರೂಮರ್ಸ್ ಕೂಡ ಬರ್ತಾ ಇದೆ. ಬಂದರೆ ಸಕ್ಕತ್ತಾಗಂತೂ ಇರುತ್ತೆ, ಕಾದು ನೋಡಬೇಕು. ಆ್ಯಂಡ್ ನನಗಂತೂ ಫೇವ್ರೇಟ್ ಆಗಿರೋ ಗುರು ತೆಲುಗು ಬಿಗ್ ಬಾಸ್ ನೋಡ್ಬೇಕಾದ್ರೆ. ನೋಡೋಣ ಈ ಸೀಸನ್ ಬರ್ತಾರೆ ಏನು ಕತೆ ಅಂತ, ಬಂದರೆ ಮಸ್ತ್ ಇರುತ್ತೆ. ನಿಮಗೆ ಅನಿಸುತ್ತೆ ಗೈಸ್? ಆ್ಯಂಡ್ ಇದೆಲ್ಲ ಆದಮೇಲೆ ತುಂಬ ಜನ ಕೇಳಿದ್ದಂಥದ್ದು, ನಮ್ಮ ಲಾಯರ್ ಜಗದೀಶ್ ಅವ್ರ ಬಗ್ಗೆ ಏನೋ ಒಂದು ಪೋಸ್ಟ್ ಹಾಕಿದ್ದಾರೆ, ಮಾತಾಡಿದ್ದಾರೆ, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಬ್ರೋ, ಬಿಗ್ ಬಾಸ್ ಬರ್ತಿದ್ದಾರೆ ಅಂತ ಹಂಗೆ ಹೀಗೆ ಅಂದ್ಕೊಂಡೆಲ್ಲ ತುಂಬ ಜನ ಕೇಳ್ತೀರಿ. ಕೆಲವು ವೆಬ್ಸೈಟ್ ಲಿಂಕ್ಗಳು ಕೂಡ ಕಳಿಸಿದ್ರು. ಏನಿದೆ ಅಂದರೆ ಬಿಗ್ ಬಾಸ್ಗೆ ಮತ್ತೆ ಎಂಟ್ರಿ ಅಂತ ಲೈನ್ಗಳಿದೆ. ಸೊ ಅದೆಲ್ಲ ನೋಡಿದಾಗ ತುಂಬ ಜನ ಅನ್ಸುತ್ತೆ, ಓಕೆ ಮತ್ತೆ ಎಂಟ್ರಿ ಕೊಡ್ತಿದ್ದಾರೆ ಅಂತ. ಬಟ್ ಇರೋ ವಿಷಯ ಏನಪ್ಪ ಅಂದರೆ, ಲಾಯರ್ ಜಗದೀಶ್ ಅವ್ರ ಅಫಿಷಿಯಲ್ ಇನ್ಸ್ಟಾಗ್ರಾಮಲ್ಲಿ ಹಾಕೊಂಡಿರೋದೇನಪ್ಪ ಅಂದರೆ, ನಾನು ಹಿಂದಿ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಹೋದರೆ ನಿಮ್ಮ ಬೆಂಬಲ ನನ್ನ ಜೊತೆ ಇರಬೇಕು, ನಿಮ್ಮ ಜಗದೀಶ್ ಅಂತ ಹಾಕಿದ್ದಾರೆ. ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿರೋದೇನಪ್ಪ ಅಂದರೆ, ಮೇ ಬಿ ಆಫರ್ ಬಂದಿರ್ಬೋದು ಅಥವಾ ಹೋಗುವಂಥ ಚಾನ್ಸ್ಗಳು ಕೂಡ ಇರ್ಬೋದು. ಸುಮ್ಮನೆ ಅಂತೂ ಲಾಯರ್ ಜಗದೀಶ್ ಅವರು ಹಾಕಲ್ಲ. ಸೊ ಇವಾಗ ನಮ್ಮ ಲಾಯರ್ ಜಗದೀಶ್ ಅವರು ಬಿಗ್ ಬಾಸ್ ಹಿಂದಿ ಬಿಗ್ ಬಾಸ್ಗೆ ಎಂಟ್ರಿ ಕೊಡ್ತಾರೆ ಅಂತ ಅನ್ಸುತ್ತೆ, ಅಥವಾ ಮುಂದಿನ ದಿನ ವರ್ಷ ಏನೋ ಹೋಗ್ತಾರೆ ಹಿಂಗೆ ಕತೆ ಕಾದು ನೋಡಬೇಕು. ಸೊ ಇವಾಗ ಇವರು ಕನ್ನಡ ಬಿಗ್ ಬಾಸ್ ಬಿಟ್ಟು ಈಗ ಅಲ್ಲಿಗೆ ಹೋಗ್ತಾ ಇದ್ದಾರೆ. ಇಂಟ್ರೆಸ್ಟಿಂಗ್. ಬಟ್ ತುಂಬ ಜನ ಅಂದ್ಕೊಂಡಿದ್ದೇನಪ್ಪ ಅಂದರೆ, ಈ ಬಿಗ್ ಬಾಸ್ ನಮಗೆ ಮತ್ತೆ BBK 11ಗೆ ಬರ್ತಾರೆ ಅಂತ. BBK 11 ತಿರ್ಗಾ ಬಂದಿದ್ರೆ ಕತೆಗಳೇ ಬೇರೆ ಆಗ್ತಿತ್ತು. ಬಟ್ ಏನಪ್ಪ ಅಂದರೆ ರೂಲ್ಸ್ನ ಬ್ರೇಕ್ ಮಾಡಿ ಹೋಗಿರೋದ್ರಿಂದ ಅವ್ರನ್ನ ಮತ್ತೆ ಕರೆಸಲ್ಲ. ಸೊ ಇವಾಗ ಹಿಂದಿ ಬಿಗ್ ಬಾಸ್ಗೆ ಹೋಗೋದು ಏನು ಮಾಡ್ತಾರೆ ಕಾದು ನೋಡೋಣ. ಆಲ್ರೆಡಿ ಒಂದಿಷ್ಟು ವೀಡಿಯೋಗಳನ್ನ ಮಾಡಿ ಆಲ್ರೆಡಿ ತುಂಬ ಏಟ್ಗಳನ್ನ ತಗೋತಿದ್ದಾರೆ. ಸೊ ಇನ್ನೂ ಏನೇನು ಮಾಡ್ತಾರೆ ಏನು ಕತೆ ಕಾದು ನೋಡಬೇಕು. ಎನಿಸುತ್ತೆ ಗೈಸ್, ಹಿಂದಿ ಬಿಗ್ ಬಾಸ್ಗೆ ಹೋದರೆ ಲಾಯರ್ ಜಗದೀಶ್ ಅವ್ರಿಗೆ ಸಪೋರ್ಟ್ ಮಾಡ್ತೀರಾ ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಒಂದು ಇದು ಇಷ್ಟು ವಿಷಯ ಇತ್ತು. ಸಿಗೋಣ ಮತ್ತೆ. Thank you guys, love you guys, bye.